ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟ್ರಂಪ್ ಈ ಹೆಸರು ಕೇಳಿದ್ರೆ ಸಾಕು, ಜಗತ್ತಿನ ಅರ್ಧದಷ್ಟು ದೇಶಗಳು ಬೆಚ್ಚಿ ಬೀಳ್ತವೆ. ಆದ್ರೆ ನಮ್ಮ ಭಾರತ ಭಾರತ ಬೆಚ್ಚಿ ಬೀಳೋದಿಲ್ಲ, ಬದಲಿಗೆ ತಿರುಗೇಟು ಕೊಡುತ್ತೆ. ಆದ್ರೆ ಇವತ್ತು ನಡೆದಿರೋ ಘಟನೆ ಇದೆಯಲ್ಲ, ಇದು ಸಾಮಾನ್ಯವಾದದ್ದಲ್ಲ. ಟ್ರಂಪ್ ಮತ್ತೆ ತಮ್ಮ ಹಳೆಯ ಚಾಳಿಯನ್ನ ಶುರು ಮಾಡಿದ್ದಾರೆ. ಭಾರತದ ವಿರುದ್ಧ ಒಂದು ದೊಡ್ಡ ಚಕ್ರವ್ಯೂಹವನ್ನೇ ರಚಿಸ್ತಾಗಿದ್ದಾರೆ. ಒಂದ್ ಕಡೆ ಭಾರತದ ಅಕ್ಕಿಯ ಮೇಲೆ ಕಣ್ಣನ್ನು ಹಾಕಿದ್ದಾರೆ. ಭಾರತವನ್ನ ರೈಸ್ ಡಂಪರ್ ಅಂದ್ರೆ ಅಕ್ಕಿಯನ್ನ ತಂದು ಸುರಿಯುವವರು ಅಂತ ಕರೆದು ಅವಮಾನ ಮಾಡಿದ್ದಾರೆ. ಇನ್ನೊಂದ್ ಕಡೆ ಅಮೆರಿಕದ ರೈತರಿಗೆ ಬಿಲಿಯನ್ ಗಟ್ಟಲೆ ಡಾಲರ್ ಕೊಟ್ಟು ಭಾರತದ ವಿರುದ್ಧ ಸ್ಪರ್ಧೆಗೆ ಇಳಿಸ್ತಾಗಿದ್ದಾರೆ. ಆದ್ರೆ ಕತೆ ಇಲ್ಲಿಗೆ ಮುಗಿಯಲ್ಲ, ಇಲ್ಲಿ ಅಸಲಿ ಟ್ವಿಸ್ಟ್ ಇರೋದೇ ಬೇರೆ ಕಡೆ. ಟ್ರಂಪ್ ಅವರ ಈ ಎಲ್ಲಾ ಸುಂಕದ ಬೆದರಿಕೆಗಳಿಗೆ ಭಾರತದ ರಿಸರ್ವ್ ಬ್ಯಾಂಕ್ ಒಂದು ಸೀಕ್ರೆಟ್ ವಾರ್ ಅಥವಾ ರಹಸ್ಯ ಯುದ್ಧವನ್ನ ಶುರು ಮಾಡಿದೆ ಅನ್ನೋದು ನಿಮಗೆ ಗೊತ್ತಾ? ಹೌದು, ರೂಪಾಯಿಯ ಮೌಲ್ಯ ಕುಸಿತಾ ಇರೋದು ಆಕಸ್ಮಿಕವಲ್ಲ, ಅದೊಂದು ಮಾಸ್ಟರ್ ಪ್ಲಾನ್ ಇರಬಹುದು. ಇವತ್ತಿನ ವಿಡಿಯೋದಲ್ಲಿ ನಾವು ಟ್ರಂಪ್ ಆಡ್ತಾಗಿರುವ ಈ ಡಬಲ್ ಗೇಮ್ ಏನು, ಅಮೆರಿಕದ ರೈತರಿಗೆ ಟ್ರಂಪ್ ಯಾಕೆ ಇಷ್ಟೊಂದು ಹೆದರ್ತಾ ಇದ್ದಾರೆ ಮತ್ತು RBIನ ಆ ರಹಸ್ಯ ಅಸ್ತ್ರ ಯಾವುದು ಅನ್ನೋದನ್ನ ಎಳೆ ಎಳೆಯಾಗಿ ಹೇಳ್ತೀನಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಟ್ರಂಪ್ ಅವರ ನಡೆಗಳಲ್ಲಿ ಈಗೇನು ಹೊಸತನ ಉಳಿದಿಲ್ಲ ಬಿಡಿ. ಅದೇ ಹಳೆಯ ಸವಕಲು ಟೇಪ್ ರೆಕಾರ್ಡ್ ತರಹ ಅದನ್ನೇ ಪದೇ ಪದೇ ಪ್ಲೇ ಮಾಡ್ತಾಗಿದ್ದಾರೆ. ನಿಮಗೆ ನೆನ್ಪಿರಬಹುದು, ಟ್ರಂಪ್ ಯಾವಾಗಲೂ ಒಂದು ವ್ಯಾಪಾರ ಒಪ್ಪಂದವನ್ನ ಮಾಡಿಕೊಳ್ಳುವ ಮೊದಲು ಎದುರಾಳಿ ದೇಶವನ್ನ ಹೆದರಿಸ್ತಾರೆ. ನನ್ನ ಮಾತು ಕೇಳಿಲ್ಲ ಅಂದ್ರೆ ನಿಮ್ಮ ಕತೆ ಮುಗೀತು ಅನ್ನೋ ರೀತಿ ಪೋಸ್ ಕೊಡ್ತಾರೆ. ಈಗ ಆಗ್ತಾ ಇರೋದು ಕೂಡ ಅದೇನೆ. ನಾಳೆ ಅಮೆರಿಕದಿಂದ ಒಂದು ದೊಡ್ಡ ನಿಯೋಗ ಭಾರತಕ್ಕೆ ಬರ್ತಾಗಿದೆ. ಅವರ ಉದ್ದೇಶ ಏನ್ ಗೊತ್ತಾ? ಭಾರತ ಮತ್ತು ಅಮೆರಿಕದ ನಡುವೆ ವ್ಯಾಪಾರ ಒಪ್ಪಂದಗಳ ಬಗ್ಗೆ ಚರ್ಚೆ ಮಾಡೋದು, ನೆಗೋಷಿಯೇಷನ್ ಮಾಡೋದು. ಆದ್ರೆ ಆ ಟೀಮ್ ಫ್ಲೈಟ್ ಹತ್ತುವ ಮೊದಲೇ ಟ್ರಂಪ್ ಇಲ್ಲಿ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಇದನ್ನ ನಾವು ಆರ್ಮ್ ಟ್ವಿಸ್ಟಿಂಗ್ ಅಥವಾ ಕೈ ತಿರುಚುವ ತಂತ್ರ ಅಂತ ಕರಿತೀವಿ. ಅಂದ್ರೆ ಮಾತುಕತೆ ಶುರುವಾಗುವ ಮೊದಲೇ ಎದುರಾಳಿಯ ಕಾನ್ಫಿಡೆನ್ಸ್ ಅನ್ನ ಕುಗ್ಗಿಸೋದು. ಸ್ನೇಹಿತರೆ, ಟ್ರಂಪ್ ಇವತ್ತು ನೇರವಾಗಿ ಹೇಳ್ತಾ ಇದ್ದಾರೆ, ಭಾರತದ ಕೃಷಿ ಉತ್ಪನ್ನಗಳ ಮೇಲೆ, ಎಸ್ಪೆಷಲಿ ಅಕ್ಕಿಯ ಮೇಲೆ ನಾವು ಹೊಸ ಸುಂಕಗಳನ್ನ ಅಂದ್ರೆ ಟ್ಯಾಕ್ಸ್ ಅನ್ನ ವಿಧಿಸ್ತೇವೆ. ಅಷ್ಟೇ ಅಲ್ಲ, ಭಾರತ ಅಮೆರಿಕದಲ್ಲಿ ಅಕ್ಕಿಯನ್ನ ಡಂಪ್ ಮಾಡ್ತಾ ಇದೆ ಅಂತ ಆರೋಪವನ್ನು ಮಾಡಿದ್ದಾರೆ. ಸ್ವಲ್ಪ ಇರಿ, ಡಂಪ್ ಮಾಡೋದಾ ಅಂದ್ರೆ ಕಸ ಸುರಿದ ಹಾಗೆ ಸುರಿಯೋದಾ? ಅರೆ, ನಾವೇನು ಫ್ರೀಯಾಗಿ ಅಕ್ಕಿ ಕೊಡ್ತಾ ಇದೀವ ಅಮೆರಿಕಕ್ಕೆ? ಇಲ್ವಲ್ಲ. ಆದ್ರೂ ಟ್ರಂಪ್ ಹೀಗೆ ಯಾಕೆ ಹೇಳ್ತಾ ಇದ್ದಾರೆ? ಇದರ ಹಿಂದೆ ಒಂದು ದೊಡ್ಡ ಲಾಬಿ ಇದೆ ಸ್ನೇಹಿತರೆ. ಅಮೆರಿಕದ ಬಿಸ್ನೆಸ್ ವುಮೆನ್ ಮತ್ತು ಅಲ್ಲಿನ ರೈತರನ್ನ ಓಲೈಸಲು ಟ್ರಂಪ್ ಈ ನಾಟಕವನ್ನ ಆಡ್ತಾಗಿದ್ದಾರೆ. ಎಲೆಕ್ಷನ್ ಸಮಯದಲ್ಲಿ ನಾನು ಅಧ್ಯಕ್ಷನಾದ್ರೆ ತಕ್ಷಣ ಭಾರತದ ಮೇಲೆ ಟ್ಯಾಕ್ಸ್ ಅನ್ನ ಹಾಕಿ ನಿಮ್ಮ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ತೀನಿ ಅಂತ ಅಲ್ಲಿನ ರೈತರಿಗೆ ಪ್ರಾಮಿಸ್ ಮಾಡಿದ್ರು. 2 ನಿಮಿಷದಲ್ಲಿ ಪ್ರಾಬ್ಲಮ್ ಸಾಲ್ವ್ ಅಂತೆ. ಎಂತ ಜೋಕ್ ನೋಡಿ. ಈಗ ನಾನ್ ನಿಮಗೆ ಹೇಳೋಕೊಟ್ಟಿರೋದು ವೈಟ್ ಹೌಸ್ ಅಲ್ಲಿ ನಡೆದ ಒಂದು ರಿಯಲ್ ಮೀಟಿಂಗ್ ನ ಸೀನ್. ಇದನ್ನ ಕೇಳಿದ್ರೆ ನಿಮಗೆ ನಗುನು ಬರುತ್ತೆ, ಜೊತೆಗೆ ಕೋಪನೂ ಬರುತ್ತೆ. ಟ್ರಂಪ್ ತಮ್ಮ ಆರ್ಥಿಕ ಸಲಹೆಗಾರರಾದ ಸ್ಕಾಟ್ ಬೆಸೆಂಟ್ ಅವರನ್ನ ಕೇಳ್ತಾರೆ, ಏನಪ್ಪಾ ಸ್ಕಾಟ್, ನಾನು ಭಾರತದ ಅಕ್ಕಿಯ ಮೇಲೆ 50% ಟ್ಯಾಕ್ಸ್ ಅನ್ನ ಹಾಕಿದ್ದೀನಲ್ವಾ, ಆದ್ರೂ ಭಾರತದಿಂದ ಅಕ್ಕಿ ಹೇಗೆ ಅಮೆರಿಕಕ್ಕೆ ಬರ್ತಾಗಿದೆ, ಇವರು ಹೇಗೆ ಡಂಪಿಂಗ್ ಅನ್ನ ಮಾಡ್ತಾಗಿದ್ದಾರೆ ಅಂತ. ಅದಕ್ಕೆ ಸ್ಕಾಟ್ ಬೆಸೆಂಟ್ ತಲೆ ಕೆರ್ಕೊಂಡು ಹೇಳ್ತಾರೆ, ಸರ್ ನಾವೇನೋ ಟ್ಯಾಕ್ಸ್ ಹಾಕಿದೀವಿ, ಆದ್ರೂ ಅಕ್ಕಿ ಬರ್ತಾನಿಗಿದೆ, ನಾವೇನ್ ಮಾಡೋದು? ಸ್ನೇಹಿತರೆ, ಇಲ್ಲಿ ಟ್ರಂಪ್ ಮತ್ತು ಅವರ ಸಲಹೆಗಾರರಿಗೆ ಒಂದು ಸಿಂಪಲ್ ಲಾಜಿಕ್ ಅರ್ಥ ಆಗ್ತಾಗಿಲ್ಲ, ಅಥವಾ ಅರ್ಥ ಆದ್ರೂ ನಾಟಕವನ್ನ ಮಾಡ್ತಾಗಿದ್ದಾರೆ. ಭಾರತದಿಂದ ಅಮೆರಿಕಕ್ಕೆ ಹೋಗ್ತಾ ಇರೋದು ಯಾವ ಅಕ್ಕಿ? ಅದು ಬಾಸ್ಮತಿ ಅಕ್ಕಿ. ಹೀಗೇಳಿ, ಬಾಸ್ಮತಿ ಅಕ್ಕಿ ಅಮೆರಿಕದಲ್ಲಿ ಬೆಳೆಯುತ್ತಾ? ಇಲ್ವಲ್ಲ. ಅಲ್ಲಿನ ಹವಾಮಾನಕ್ಕೆ, ಅಲ್ಲಿನ ಮಣ್ಣಿಗೆ ಬಾಸ್ಮತಿ ಬೆಳೆಯೋಕೆ ಚಾನ್ಸ್ ಇಲ್ಲ. ಅಮೆರಿಕದ ರೈತರು ಬೆಳೆಯೋದು ಬೇರೆ ತರಹದ ಅಕ್ಕಿ. ಆದ್ರೆ ಅಮೆರಿಕದಲ್ಲಿರುವ ಜನರಿಗೆ, ವಿಶೇಷವಾಗಿ ಭಾರತೀಯರಿಗೆ ಮತ್ತು ಏಷ್ಯನ್ ಜನರಿಗೆ ಬಾಸ್ಮತಿ ಅಕ್ಕಿಯೇ ಬೇಕು. ನೀವು 50% ಅಲ್ಲ 100% ಟ್ಯಾಕ್ಸ್ ಹಾಕಿದ್ರೂ ಜನ ಬಾಸ್ಮತಿ ಅಕ್ಕಿನೇ ತಗೋತಾರೆ. ಯಾಕಂದ್ರೆ ಅದಕ್ಕೆ ಪರ್ಯಾಯನೇ ಇಲ್ಲ. ಒಂದ್ ವೇಳೆ ಭಾರತದಿಂದ ಬಾಸ್ಮತಿ ತರಿಸ್ಕೊಳ್ಳೋದನ್ನ ನಿಲ್ಸಿದ್ರೆ ಅವರು ಪಾಕಿಸ್ತಾನದಿಂದ ತಗೊಳ್ಬೇಕಾಗತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಾಕಿಸ್ತಾನದ ಕೆಲವೊಂದು ಅಕ್ಕಿ ಪ್ಲಾಸ್ಟಿಕ್ ಅಕ್ಕಿ ತರ ಇರುತ್ತೆ, ಅಥವಾ ಅದಕ್ಕೆ ಸೆಂಟ್ ಹಾಕಿರ್ತಾರೆ ಅಂತ ಜನ ತಮಾಷೆ ಮಾಡ್ತಾರೆ. ಅಂತಹ ಅಕ್ಕಿಯನ್ನ ತಿನ್ನೋಕೆ ಅಮೆರಿಕದ ಜನ ರೆಡಿ ಇದ್ದಾರಾ? ಖಂಡಿತವಾಗ್ಲೂ ಇಲ್ಲ. ಅವರು ದುಬಾರಿಯಾದ್ರೂ ಸರಿ ಭಾರತದ ಕ್ವಾಲಿಟಿ ಬಾಸ್ಮತಿ ಅಕ್ಕಿಯನ್ನೇ ತಿಂತಾರೆ. ಇದು ಸ್ಕಾಟ್ ಬೆಸೆಂಟ್ಗೂ ಗೊತ್ತು, ಟ್ರಂಪಿಗೂ ಗೊತ್ತು. ಆದ್ರೂ ಭಾರತ ಚೀಟಿಂಗ್ ಮಾಡ್ತಾಗಿದೆ, ಭಾರತದ ಅಕ್ಕಿಯನ್ನ ಬ್ಯಾನ್ ಮಾಡಬೇಕು ಅಂತ ಕೂಗಾಡ್ತಾಗಿದ್ದಾರೆ. ಸ್ನೇಹಿತರೆ, ಈಗ ಟ್ರಂಪ್ ಅವರ ಈ ಕೋಪದ ಹಿಂದಿನ ಅಸಲಿ ಬಣ್ಣವನ್ನ ಬಯಲು ಮಾಡೋಣ. ಒಂದ್ ಕಡೆ ಟ್ರಂಪ್ ಹೇಳ್ತಾರೆ, ಭಾರತ ಸರ್ಕಾರ ಅಲ್ಲಿನ ರೈತರಿಗೆ ತುಂಬಾ ಸಬ್ಸಿಡಿಯನ್ನ ಕೊಡ್ತಾಗಿದೆ, ಇದು ಚೀಟಿಂಗ್ ಅಂತ, ಇದು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ರೂಲ್ಸ್ನ ವಿರುದ್ಧ ಅಂತ ಬೊಬ್ಬೆ ಹೊಡ್ತಾರೆ. ಭಾರತ ತನ್ನ ಬಡ ರೈತರಿಗೆ ಅಲ್ಪ ಸ್ವಲ್ಪ ಸಹಾಯ ಮಾಡಿದ್ರೆ ಇವರಿಗೆ ಹೊಟ್ಟೆ ಹುರಿಯಾಕೆ? ಆದ್ರೆ ಅದೇ ಉಸಿರಿನಲ್ಲಿ ಟ್ರಂಪ್ ಇನ್ನೊಂದು ಘೋಷಣೆಯನ್ನ ಮಾಡ್ತಾರೆ. ಅದೇನ್ ಗೊತ್ತಾ? ಅಮೆರಿಕದ ರೈತರು ಭಾರತದ ಜೊತೆ ಕಾಂಪಿಟೇಷನ್ ಮಾಡೋಕೆ ಆಗ್ತಾಗಿಲ್ಲ, ಹಾಗಾಗಿ ನಾನು ಅಮೆರಿಕದ ರೈತರಿಗೆ $12 ಬಿಲಿಯನ್ ಅಂದ್ರೆ ಸುಮಾರು 1 ಲಕ್ಷ ಕೋಟಿ ರೂಪಾಯಿ ಸಬ್ಸಿಡಿಯನ್ನ ಕೊಡಿಸ್ತೀನಿ ಅಂತ. ಏನ್ ಸ್ವಾಮಿ ಇದು ನ್ಯಾಯ? ಭಾರತದ ರೈತರಿಗೆ ಸಣ್ಣ ಪುಟ್ಟ ಸಹಾಯ ಮಾಡಿದ್ರೆ ಅದು ಚೀಟಿಂಗ್ ಆಗುತ್ತೆ, ಅದೇ ಅಮೆರಿಕದ ರೈತರಿಗೆ ಲಕ್ಷಾಂತರ ಕೋಟಿ ಸುರಿದ್ರೆ ಅದು ನ್ಯಾಯವಾಗುತ್ತಾ? ನಿಮ್ಗೆ ಇನ್ನೂ ಒಂದು ಶಾಕಿಂಗ್ ವಿಷಯವನ್ನ ಹೇಳ್ತೀನಿ ಕೇಳಿ. ಅಮೆರಿಕದಲ್ಲಿ ಈಗಾಗಲೇ ಒಬ್ಬೊಬ್ಬ ರೈತನಿಗೆ ಸರ್ಕಾರದಿಂದ ಸಿಗುವ ಸಬ್ಸಿಡಿ ಎಷ್ಟು ಗೊತ್ತಾ? ಬರೋಬ್ಬರಿ $25,000, ಅಂದ್ರೆ ಭಾರತದ ರೂಪಾಯಿಯಲ್ಲಿ ಸುಮಾರು 20ರಿಂದ 22 ಲಕ್ಷ ರೂಪಾಯಿ. ನೋಡಿ, ಒಬ್ಬ ರೈತನಿಗೆ ವರ್ಷಕ್ಕೆ 22 ಲಕ್ಷ ರೂಪಾಯಿ ಪುಕ್ಷಟ್ಟೆ ದುಡ್ಡು ಸಿಗ್ತಾಗಿದೆ. ಆದ್ರೂ ಅವರು ಭಾರತದ ರೈತರ ಜೊತೆ ಕಾಂಪಿಟೇಷನ್ ಮಾಡೋಕೆ ಆಗ್ತಾಗಿಲ್ವಂತೆ. ಇಷ್ಟೆಲ್ಲ ದುಡ್ಡು ತಗೊಂಡು ಐಷಾರಾಮಿ ಜೀವನವನ್ನ ನಡೆಸಿ ದೊಡ್ಡ ದೊಡ್ಡ ಮಷೀನ್ ಇಟ್ಕೊಂಡು ಕೃಷಿ ಮಾಡೋ ಅಮೆರಿಕದ ರೈತರು ನಮ್ಮ ಭಾರತದ ಬಿಸಿಲಲ್ಲಿ ಬೆವರು ಸುರಿಸಿ ದುಡಿಯೋ ರೈತನ ಮುಂದೆ ಸೋಲ್ತಾಗಿದ್ದಾರಂದ್ರೆ ಗೆದ್ದದ್ದು ಯಾರು ಹೇಳಿ? ನಮ್ ರೈತರೇ ಅಲ್ವಾ? ಇದು ಟ್ರಂಪ್ ಅವರ ದ್ವಂದ್ವ ನೀತಿ. ನಾನು ಮಾಡಿದ್ರೆ ಲೀಲೆ, ಬೇರೆಯವರು ಮಾಡಿದ್ರೆ ಹಾವಳಿ ಅನ್ನೋ ಹಾಗೆ. ಟ್ರಂಪ್ ಅವರ ರೌಂಡ್ ಟೇಬಲ್ ಕಾನ್ಫರೆನ್ಸ್ನಲ್ಲಿ ಒಬ್ಬ ಮಹಿಳೆ ಎದ್ದು ನಿಂತು ಹೇಳ್ತಾರೆ, ಸರ್, ಭಾರತದ ಎರಡು ದೊಡ್ಡ ಕಂಪನಿಗಳು ಅಮೆರಿಕದ ಅಕ್ಕಿ ಮಾರುಕಟ್ಟೆಯನ್ನ ಆಕ್ರಮಿಸಿಕೊಂಡಿವೆ. ಇಂಡಿಯಾ, ಚೀನಾ, ಥೈಲ್ಯಾಂಡ್ ಎಲ್ಲರೂ ಚೀಟ್ ಮಾಡ್ತಾ ಇದ್ದಾರೆ ಅಂತ. ಟ್ರಂಪ್ ತಕ್ಷಣ ಬೇರೆ ದೇಶಗಳ ವಿಷಯ ಬಿಟ್ಟಾಕಿ ನನಗೆ ಭಾರತದ ಬಗ್ಗೆ ಹೇಳಿ, ಇಂಡಿಯಾ ಬಗ್ಗೆ ಹೇಳಿ ಅಂತ ಭಾರತವನ್ನೇ ಟಾರ್ಗೆಟ್ ಮಾಡ್ತಾರೆ. ಅವರ ವಾಯ್ಸ್ ರೆಕಾರ್ಡಿಂಗ್ ಕೇಳಿದ್ರೆ ನಿಮಗೆ ಸ್ಪಷ್ಟವಾಗುತ್ತೆ, ಅವರಿಗೆ ಭಾರತದ ಮೇಲೆ ಒತ್ತಡವನ್ನ ಹೇರಬೇಕಾಗಿದೆ ಅಷ್ಟೇ. ವಾಸ್ತವ ಏನಂದ್ರೆ, ಭಾರತ ಅಮೆರಿಕಕ್ಕೆ ಕಳಿಸೋದು ಕೇವಲ $1.2 ಬಿಲಿಯನ್ ಮೌಲ್ಯದ ಬಾಸ್ಮತಿ ಅಕ್ಕಿ. ಇದು ಅಮೆರಿಕದ ಆರ್ಥಿಕತೆಗೆ ಒಂದು ಕಡಲೆಕಾಯಿ ಇದ್ದ ಹಾಗೆ. ಇದರಿಂದ ಅಮೆರಿಕದ ರೈತರಿಗೆ ಯಾವ ನಷ್ಟನೂ ಇಲ್ಲ. ಯಾಕಂದ್ರೆ ಮೊದಲೇ ಹೇಳಿದ ಹಾಗೆ ಅವರು ಬಾಸ್ಮತಿಯನ್ನ ಬೆಳೆಯೋದಿಲ್ಲ. ಆದರೂ ಸುಮ್ಮನೆ ಒಂದು ಕಾರಣ ಬೇಕು ಅಂತ ಭಾರತದವರನ್ನ ದೂಷಿಸ್ತಾ ಇದ್ದಾರೆ. ಭಾರತ ಸರ್ಕಾರ ರೈತರಿಗೆ ಗೊಬ್ಬರ, ವಿದ್ಯುತ್ ಮತ್ತು ಕನಿಷ್ಠ ಬೆಂಬಲ ಬೆಲೆ ಕೊಡೋದು ನಿಜ. ಆದ್ರೆ ನಾವು 80 ಕೋಟಿ ಜನರಿಗೆ ಊಟ ಹಾಕಬೇಕು. ನಮ್ಮದು ಜನಸಂಖ್ಯೆ ಜಾಸ್ತಿ ಇರುವಂತಹ ದೇಶ. ಫುಡ್ ಸೆಕ್ಯೂರಿಟಿ ನಮಗೆ ಮುಖ್ಯವಾಗುತ್ತೆ. ನಾವು ನಮ್ಮ ಜನರಿಗೆ ಊಟ ಕೊಡೋದು ತಪ್ಪ? ಸ್ನೇಹಿತರೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಲ್ಲಿ ಪೀಸ್ ಕ್ಲಾಸ್ ಅಂತ ಒಂದಿದೆ. ಅದರ ಪ್ರಕಾರ ಅಭಿವೃದ್ಧಿ ಹೊಂತ ಇರುವ ದೇಶಗಳು ತಮ್ಮ ಬಡವರ ಹಸಿವನ್ನ ನೀಗಿಸಲು ಆಹಾರ ಸಂಗ್ರಹವನ್ನ ಮಾಡಬಹುದು. ನಾವು ಮಾಡ್ತಾ ಇರೋದು ಅದನ್ನೇ ಅಲ್ವಾ? ಆದ್ರೆ ಟ್ರಂಪ್ಗೆ ಇದ್ಯಾವುದು ಅರ್ಥನೇ ಆಗಲ್ಲ ಅಥವಾ ಅರ್ಥ ಮಾಡ್ಕೊಳ್ಳೋಕೆ ಇಷ್ಟವೇ ಇಲ್ಲ ಅನ್ಸುತ್ತೆ. ಈಗ ವಿಡಿಯೋದ ಅತ್ಯಂತ ಪ್ರಮುಖ ಭಾಗಕ್ಕೆ ಬರೋಣ. ಟ್ರಂಪ್ ಹೀಗೆ ಸುಂಕದ ಬಾಂಬನ್ನ ಹಾಕಿದ್ರೆ ಭಾರತ ಸುಮ್ಮನೆ ಕೂರುತ್ತಾ? ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಎಂಟ್ರಿ ಕೊಡುತ್ತೆ ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಹೌದು, ಕೆಲವು ದಿನಗಳಿಂದ ನೀವು ನೋಡಿರಬಹುದು, ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತನಾಗಿದೆ. ಎಲ್ರೂ ಅಯ್ಯೋ ರೂಪಾಯಿ ಬಿತ್ತು, ಆರ್ಥಿಕತೆ ಹಾಳಾಯ್ತು ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ. ಆದ್ರೆ ಎಕನಾಮಿಕ್ ಎಕ್ಸ್ಪರ್ಟ್ಸ್ಗಳ ಪ್ರಕಾರ ಇದೊಂದು ಪರ್ಪಸ್ಫುಲ್ ಡಿವ್ಯಾಲ್ಯೂಯೇಷನ್ ಆಗಿರಬಹುದು. ಅಂದ್ರೆ ಬೇಕಂತಲೇ ರೂಪಾಯಿ ಮೌಲ್ಯವನ್ನ ಬೀಳಲು ಬಿಡೋದು. ಇದರಿಂದ ಟ್ರಂಪ್ಗೆ ಹೇಗೆ ಹೊಡೆತ ಬೀಳುತ್ತೆ ಅಂದ್ರೆ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಟ್ರಂಪ್ ಭಾರತದ ಅಕ್ಕಿ ಅಥವಾ ಟೆಕ್ಸ್ಟೈಲ್ ಮೇಲೆ 20% ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದ್ರು ಅನ್ಕೊಳ್ಳಿ. ಆಗ ಅಮೆರಿಕದಲ್ಲಿ ನಮ್ಮ ವಸ್ತುಗಳ ಬೆಲೆ 20% ಜಾಸ್ತಿ ಆಗುತ್ತೆ. ಅಮೆರಿಕದ ಜನ ಅದನ್ನ ಕೊಳ್ಳೋದು ಕಡಿಮೆ ಮಾಡ್ತಾರೆ. ಆದ್ರೆ ಅದೇ ಸಮಯದಲ್ಲಿ ನಮ್ಮ RBI ರೂಪಾಯಿಯ ಮೌಲ್ಯವನ್ನ ಒಂದು 10% ಅಥವಾ 15% ಕುಸಿಯುವ ಹಾಗೆ ಮಾಡಿದ್ರೆ ಏನಾಗುತ್ತೆ ಹೇಳಿ? ರೂಪಾಯಿ ವೀಕ್ ಆದ್ರೆ ರಫ್ತುದಾರರಿಗೆ ಲಾಭವಾಗುತ್ತೆ. ಅವರಿಗೆ ಒಂದು ಡಾಲರ್ಗೆ ಮೊದಲು 83 ರೂಪಾಯಿ ಸಿಗ್ತಾಗಿತ್ತು, ಈಗ 85 ಅಥವಾ 86 ರೂಪಾಯಿ ಸಿಗುತ್ತೆ. ಆಗ ರಫ್ತುದಾರರು ತಮ್ಮ ವಸ್ತುವಿನ ಬೆಲೆಯನ್ನ ಕಡಿಮೆ ಮಾಡಬಹುದು. ಪರವಾಗಿಲ್ಲ, ಟ್ರಂಪ್ ಟ್ಯಾಕ್ಸ್ ಹಾಕ್ಲಿ, ನಾನು ಬೆಲೆಯನ್ನ ಕಡಿಮೆ ಮಾಡ್ತೀನಿ, ಯಾಕಂದ್ರೆ ನನಗೆ ಕರೆನ್ಸಿ ಎಕ್ಸ್ಚೇಂಜ್ನಲ್ಲಿ ಲಾಭ ಆಗ್ತಾ ಇದೆ ಅಂತ ಅವರು ಅಮೆರಿಕದಲ್ಲಿ ಕಡಿಮೆ ಬೆಲೆಗೆ ಮಾಲನ್ನ ಮಾರಬಹುದು. ಇದನ್ನೇ ಕರೆನ್ಸಿ ವಾರ್ ಅಂತ ಕರೆಯೋದು. ಟ್ರಂಪ್ ಸುಂಕವನ್ನ ಏರಿಸಿದ್ರೆ ನಾವು ಕರೆನ್ಸಿ ಮೌಲ್ಯವನ್ನ ತಗ್ಗಿಸಿ ಆ ಸುಂಕದ ಎಫೆಕ್ಟ್ ಅನ್ನ ಝೀರೋ ಮಾಡ್ತೀವಿ. ಇದು ವ್ಯಾಪಾರಿಗಳಿಗೆ, ಎಕ್ಸ್ಪೋರ್ಟರ್ಸ್ಗಳಿಗೆ ಒಂದು ರಕ್ಷಾ ಕವಚದ ಹಾಗೆ ಕೆಲಸವನ್ನ ಮಾಡುತ್ತೆ. RBIನ ಗವರ್ನರ್ಗಳು ಸುಮ್ಮನೆ ಕೂತಿರಲ್ಲ ಸ್ನೇಹಿತರೆ. ಟ್ರಂಪ್ ಅವರ ಪ್ರತಿಯೊಂದು ನಡೆಗೂ ಅವರ ಹತ್ರ ಒಂದು ಕೌಂಟರ್ ಮೂವ್ ರೆಡಿ ಆಗಿರುತ್ತೆ. ಇನ್ನು ಪ್ರಖ್ಯಾತ ಅರ್ಥಶಾಸ್ತ್ರಜ್ಞರಾದಂತಹ ಜೆಫ್ರಿ ಸ್ಯಾಕ್ಸ್ ಅವರು ಹೇಳ್ತಾರೆ, ಟ್ರಂಪ್ ಮಾಡ್ತಾ ಇರೋದು ಒಂದು ದೊಡ್ಡ ತಪ್ಪು. ಅವರು ಈ ರೀತಿ ಟ್ಯಾಕ್ಸ್ ಅನ್ನ ಹಾಕಿ ಬೇರೆ ದೇಶಗಳನ್ನ ಹೆದರಿಸಿದ್ರೆ ಅಮೆರಿಕ ಏಕಾಂಗಿ ಆಗುತ್ತೆ. ಭಾರತ ಈಗ ಮೊದಲಿನ ಭಾರತ ಅಲ್ಲ.
ಅಮೆರಿಕದ ಮಾರ್ಕೆಟ್ ಇಲ್ಲ ಅಂದ್ರೆ ನಾವು ಸತ್ತೋಗ್ತೀವಿ ಅನ್ನೋ ಭಯ ನಮಗಿಲ್ಲ. ನಾವು ಈಗಾಗಲೇ ಯುರೋಪ್ ಮತ್ತು ಬ್ರಿಟನ್ ಜೊತೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಳ್ಳೋಕೆ ರೆಡಿಗಿದ್ದೀವಿ. ರಷ್ಯಾ ಜೊತೆ ವ್ಯಾಪಾರ ಜೋರಾಗಿ ನಡೀತಾಗಿದೆ. ಗಲ್ಫ್ ದೇಶಗಳ ಜೊತೆ ಸಂಬಂಧ ಚೆನ್ನಾಗಿದೆ. ಭಾರತ ಈಗ ಮಲ್ಟಿ ಅಲೈನ್ಮೆಂಟ್ ಪಾಲಿಸಿಯನ್ನ ಫಾಲೋ ಮಾಡ್ತಾಗಿದೆ. ಅಮೆರಿಕ ಬಾಗಿಲನ್ನ ಹಾಕಿದ್ರೆ ನಾವು ಬೇರೆ 10 ಬಾಗಿಲನ್ನ ತೆಗಿತೀವಿ. ಅಮೆರಿಕದ ಝೀರೋ ಸಮ್ ಗೇಮ್ ಅಂದ್ರೆ ನಾನು ಗೆಲ್ಲಲೇಬೇಕು, ನೀನು ಸೋಲ್ಬೇಕು ಅನ್ನೋ ಆಟ ಇನ್ನೂ ನಡೆಯಲ್ಲ. ವ್ಯಾಪಾರ ಅಂದ್ರೆ ವಿನ್ ವಿನ್ ಇರಬೇಕು, ಇಬ್ರಿಗೂ ಲಾಭ ಆಗ್ಬೇಕು. ಜೆಫ್ರಿ ಸ್ಯಾಕ್ಸ್ ಅವರ ಪ್ರಕಾರ ಬ್ರಿಕ್ಸ್ ಒಕ್ಕೂಟ ಬಲವಾಗ್ತಾಗಿದೆ. ರಷ್ಯಾ, ಭಾರತ, ಚೀನಾ ಒಂದಾದ್ರೆ ಅಮೆರಿಕದ ಡಾಲರ್ ಸಾಮ್ರಾಜ್ಯಕ್ಕೆ ನಡುಕವನ್ನ ಹುಟ್ಟಿಸೋದು ಗ್ಯಾರಂಟಿ. ಹಾಗಾಗಿ ಟ್ರಂಪ್ ಅವರ ಈ ಬೆದರಿಕೆಗಳು ಅಮೆರಿಕಕ್ಕೆ ಲಾಭಕ್ಕಿಂತ ನಷ್ಟವನ್ನೇ ಜಾಸ್ತಿ ಮಾಡಬಹುದು. ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳೋದಾದ್ರೆ ನಾಳೆ ನಡೆಯಲಿರೋ ಟ್ರೇಡ್ ಮೀಟಿಂಗು ಮುನ್ನ ಟ್ರಂಪ್ ಭಾರತದ ಮೇಲೆ ಮಾನಸಿಕವಾಗಿ ಒತ್ತಡವನ್ನ ಹೇರಲು ನೋಡ್ತಾಗಿದ್ದಾರೆ. ನಾನು ಟ್ಯಾಕ್ಸ್ ಅನ್ನ ಹಾಕ್ತೀನಿ, ನಾನು ಸಬ್ಸಿಡಿಯನ್ನ ಕೊಡ್ತೀನಿ, ನೀವು ಡಂಪರ್ಗಳು ಅಂತ ಬೊಬ್ಬೆ ಹೊಡೆದ್ರೆ ಭಾರತ ಹೆದರಿ ಸಹಿ ಹಾಕುತ್ತೆ ಅಂತ ಅವರು ಅಂದ್ಕೊಂಡಿದ್ದಾರೆ. ಆದ್ರೆ ಭಾರತ ಈ ಬಾರಿ ಫುಲ್ ತಯಾರಾಗಿದೆ. ನಮ್ಮ ನೆಗೋಷಿಯೇಷನ್ ಟೀಮ್ಗೆ ಚೆನ್ನಾಗೊತ್ತು ಟ್ರಂಪ್ ಒಬ್ಬ ಬ್ಲಫ್ ಮಾಸ್ಟರ್ ಅಂತ, ಮತ್ತು ನಮ್ಮ RBI ಹತ್ರ ಕರೆನ್ಸಿ ಅಸ್ತ್ರ ಕೂಡ ಇದೆ. ಅಮೆರಿಕದ ಮಾರ್ಕೆಟ್ ನಮಗೆ ಬೇಕು ನಿಜ, ಆದ್ರೆ ನಮ್ಮ ಗೌರವವನ್ನ ಅಡಗಿಟ್ಟಲ್ಲ. ಸ್ನೇಹಿತರೆ, ಟ್ರಂಪ್ ಅವರ ಈ ಬುಲ್ಲಿಯಿಂಗ್ ಅಥವಾ ದಬ್ಬಾಳಿಕೆ ತಂತ್ರ ಭಾರತದ ಮುಂದೆ ನಡೆಯುತ್ತಾ ಅಥವಾ ಮೋದಿ ಸರ್ಕಾರ ಇದಕ್ಕೆ ತಕ್ಕ ತಿರುಗೇಟು ನೀಡುತ್ತಾ? ಇದ್ರ ಬಗ್ಗೆ ನೀವೇನಂತೀರಾ? ಭಾರತದ ಬಾಸ್ಮತಿ ಅಕ್ಕಿಗೆ ಅಮೆರಿಕದಲ್ಲಿ ಡಿಮ್ಯಾಂಡ್ ಇರೋ ತನಕ ಟ್ರಂಪ್ ಎಷ್ಟೇ ಟ್ಯಾಕ್ಸ್ ಹಾಕಿದ್ರೂ ನಾವು ರಾಜರೋಷವಾಗಿ ವ್ಯಾಪಾರವನ್ನ ಮಾಡ್ತೀವಲ್ವಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.